ನಮಸ್ತೆ. ಆತ್ಮೀಯ ಗ್ರಾಹಕರಲ್ಲಿ, ಗ್ರಾಹಕ ಬಾಂಧವರಲ್ಲಿ ವಿನಂತಿ. ನಾನೀಗ ಸಾಗರ SK Jewellers Tilak ರೋಡಿನ ನಾಲ್ಕನೇ ಶಾಪ್ ನಂಬರ್ 3, 4ರಲ್ಲಿ ಇದ್ದೆ ನಗರಸಭೆದು. ಈಗ ಇದು ಮತ್ತೆ ಅಗೇನ್ ನಿಮ್ಮೆಲ್ಲರ ಆಶೀರ್ವಾದದ ಮೇರೆಗೆ ಸಾಗರ ಹೋಟೆಲ್ ಸರ್ಕಲ್ ಹೃದಯ ಭಾಗವಾದ ಸಾಗರ ಹೋಟೆಲ್ ಸರ್ಕಲ್ಲಿನ ಅಲ್ಲಿ ಒಂದು ಶಾಖೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ತಾವುಗಳೆಲ್ಲರೂ ದಯವಿಟ್ಟು ಇದೇ ರೀತಿ ನಮಗೆ ಸಹಕಾರ ನೀಡುತ್ತಾ ಇನ್ನೂ ಜಾಸ್ತಿ ನಿಮ್ಮ ಸೇವೆ, ಗ್ರಾಹಕರ ಇದು ಒಳ್ಳೆ ಸರ್ವಿಸ್ ಕೊಡ್ಲಿಕ್ಕೆ ತಾವೆಲ್ಲರೂ ಎಲ್ಲರ ಆಶೀರ್ವಾದ ಕೊಟ್ಟು ಇನ್ನು ಮುಂದೆ ಇನ್ನೂ ಚಂದ ಮಾಡಿ ಉದ್ಯಮನ ನಡೆಸ್ಕೊಂಡು ಹೋಗ್ಬೇಕಾಗಿ ಹೋಗುವಂತ ಒಂದು ಶಕ್ತಿ ಆಗ್ಲಿ, ಬುದ್ಧಿ ಆಗ್ಲಿ, ವಿದ್ಯೆ ಆಗ್ಲಿ, ಆರೋಗ್ಯ ಆಗ್ಲಿ, ಎಲ್ಲದೂ ತಮ್ಮೆಲ್ಲರ ಆಶೀರ್ವಾದದಿಂದ ನಮ್ಗೆ ಆ ದೇವರು ಕರುಣಿಸ್ಬೇಕು ಅಂತೇಳಿ ಕೇಳ್ಕೊಂತ ಇದ್ದೀನಿ. ಜೈ ಗುರುದೇವ ದತ್ತ.